ಕಾಲ್ತುಳಿತಕ್ಕೆ ಚಿನ್ನಸ್ವಾಮಿ ಎತ್ತಂಗಡಿ ವಿಶೇಷ ಚರ್ಚೆಗೆ ಸ್ವಾಗತ. ನಾನು ಭುವನ. ಇತ್ತೀಚೆಗೆ chinnaswamy stadium ಅಂದ್ರೆ ಸಾಕು, ಗೊತ್ತಿಲ್ದವ್ರಿಗೂ ಕೂಡ ಚಿಕ್ಕ ಮಕ್ಕಳಿಗೂ ಕೂಡ ಗೊತ್ತಾಗೋ ರೀತಿಯಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನ ಹೆಸರು ಚಾಲ್ತಿಯಲ್ಲಿದೆ. ಯಾಕಪ್ಪ ಅಂತ ಅಂದ್ರೆ ಆರ್ ಸಿ ಬಿ ವಿಜಯೋತ್ಸವದ ವೇಳೆ ನಡೆದಂತ ದುರಂತ ಏನಿದೆ, ಈ ದುರಂತದಿಂದ ಸಾಕಷ್ಟು ಜನಕ್ಕೆ ಈ ವಿಚಾರ ಕಾಡ್ಗಿಚ್ಚಿನಂತೆ ಹರಡಿದೆ. ಆದ್ರೆ ಇದೀಗ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಆತಂಕ ಬಂದಿದೆ. ಏನಪ್ಪಾ ಅಂತ ಅಂದ್ರೆ ವಿಜಯೋತ್ಸವದ ವೇಳೆ ನೀವೆಲ್ರಿಗೂ ನೋಡೇ ಇರ್ತೀರಾ, ಹನ್ನೊಂದು ಮಂದಿ ಮೃತಪಟ್ಟಿರುವಂತದ್ದು ಕಾಲ್ತುಳಿತಕ್ಕೆ ಒಳಗಾಗಿ. ಈ ಘಟನೆ ಬೆನ್ನಲ್ಲೇ ರಾಜ್ಯ ಸರ್ಕಾರ ಚಿನ್ನಸ್ವಾಮಿ stadium ಅನ್ನ ಸ್ಥಳಾಂತರ ಮಾಡಬೇಕು ಅನ್ನೋ ಬಗ್ಗೆ ಮಾತುಕತೆ ಶುರು ಮಾಡಿದೆ. ಈ ಬಗ್ಗೆ ಮುಖ್ಯಮಂತ್ರಿಗಳೇ ಮಾತನಾಡಿದ್ದಾರೆ. ಚಿನ್ನಸ್ವಾಮಿ stadium ಅನ್ನ ನಾವು ಸ್ಥಳಾಂತರ ಮಾಡ್ತೇವೆ ಅಂತ ಹೇಳಿದ್ದಾರೆ. ಇದಕ್ಕೆ ಸಾಕಷ್ಟು ವಿರೋಧಗಳು ಕೂಡ ವ್ಯಕ್ತವಾಗ್ತಾ ಇದೆ. ಮತ್ತೊಂದು ಕಡೆ ನೋಡೋದಾದ್ರೆ ಸರ್ಕಾರ ತನ್ನ ವೈಫಲ್ಯವನ್ನ ಮುಚ್ಚಿ ಹಾಕೋದಕ್ಕೆ ಈ ಒಂದು ಹೊಸ ಪ್ಲಾನ್ ಅನ್ನ ತೆಗೆದಿದ್ಯಾ ಅಥವಾ ಈ ಒಂದು ಮಾತುಕತೆಯನ್ನ ಮಾಡ್ತಾ ಇದೆಯಾ? ಜನರ ಒಂದು ಪ್ರಶ್ನೆಯನ್ನ ಬೇರೆ ಕಡೆ ಡೈವರ್ಟ್ ಮಾಡೋದಕ್ಕೆ ಈ ವಿಚಾರವನ್ನ ಮುಂದೆ ತಂದಿದ್ಯಾ ಅನ್ನುವಂತ ಪ್ರಶ್ನೆ ಕೂಡ ಇಲ್ಲಿ ಮೂಡುತ್ತೆ. ಒಂದು ವೇಳೆ ಚಿನ್ನಸ್ವಾಮಿ stadium ಅನ್ನ ಸ್ಥಳಾಂತರ ಮಾಡಿದ್ದಲ್ಲಿ ಎಲ್ಲಿ ಮಾಡಬಹುದು, ಯಾವ ರೀತಿಯಾಗಿ ಇವರು ಕ್ರಮವನ್ನ ತೆಗೆದುಕೊಳ್ತಾರೆ, ಹೇಗೆ ಜಾಗವನ್ನ ನಿರ್ಧಾರ ಮಾಡ್ತಾರೆ, ಅಷ್ಟಕ್ಕೂ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಈ ಹೆಸರೇ ಯಾಕೆ ಬಂತು, ಸ್ಟೇಡಿಯಂಗೆ ಇರುವಂತ ವಿಶೇಷಗಳೇನು, ಚಿನ್ನಸ್ವಾಮಿ ಸ್ಟೇಡಿಯಂನ ಏನಾದ್ರೂ ಸ್ಥಳಾಂತರ ಮಾಡಿದ್ರೆ ಇವರು ಯಾವ ರೀತಿಯಾಗಿ ಪ್ಲಾನ್ ಮಾಡ್ತಾರೆ, ಫಿಕ್ಸ್ ಅಂತ ಇಟ್ಕೊಂಡಿರುವಂತ ಜಾಗ ಯಾವುದು, ಈ ಎಲ್ಲಾ ಪ್ರಶ್ನೆಗಳಿಗೆ ನಾನಿವತ್ತು ನಿಮ್ಗೆ ಉತ್ತರ ಕೊಡ್ತೇನೆ. ಮೊದಲನೇದಾಗಿ ಈ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಎಂ ಚಿನ್ನಸ್ವಾಮಿ ಅನ್ನುವಂತ ಹೆಸರು ಹೇಗೆ ಬಂತು ಗೊತ್ತಾ? ಎಸ್, ಎಂ ಚಿನ್ನಸ್ವಾಮಿ ಕ್ರೀಡಾಂಗಣ ಅಥವಾ karnataka ರಾಜ್ಯ ಕ್ರಿಕೆಟ್ ಸಂಸ್ಥೆ ಕ್ರೀಡಾಂಗಣ ಅಂತಾನೆ ಈ ಹಿಂದೆ ಹೆಸರಾಕಿತ್ತು. ಬೆಂಗಳೂರು ಮತ್ತು karnataka ರಾಜ್ಯದಲ್ಲಿರುವಂತಹ ಅಂತಾರಾಷ್ಟ್ರೀಯ ಮಟ್ಟದ ಏಕೈಕ ಕ್ರಿಕೆಟ್ ಕ್ರೀಡಾಂಗಣ ಅಂದ್ರೆ ಇದು. ಮೂಲತಃ karnataka ರಾಜ್ಯ ಕ್ರಿಕೆಟ್ ಮಂಡಳಿ ಕ್ರೀಡಾಂಗಣ ಅಂತಾನೆ ಕರೆಯಲಾಗ್ತಾ ಇತ್ತು. ಆದ್ರೆ ಮಂಗಳಂ ಚಿನ್ನಸ್ವಾಮಿ ಇವರ ಹೆಸರನ್ನ ಸ್ಟೇಡಿಯಂಗೆ ಇಡ್ಲಾಗಿತ್ತು. ಇವರು ಸಾವಿರದ ಒಂಬೈನೂರ ಮಾರ್ಚ್ ಇಪ್ಪತ್ತೊಂಬತ್ತರಂದು ಜನಿಸಿರ್ತಾರೆ. ವೃತ್ತಿಯಲ್ಲಿ ಖ್ಯಾತ ವಕೀಲರಾಗಿರ್ತಾರೆ. ಹತ್ತೊಂಬತ್ ನೂರ ಇಪ್ಪತ್ತೈದರಿಂದ ಹತ್ತೊಂಬತ್ ನೂರ ಎಪ್ಪತ್ತೈದು ಅಂದ್ರೆ ಐವತ್ತು ವರ್ಷಗಳ ಕಾಲ ವಕೀಲರಾಗಿ ಕಾರ್ಯವನ್ನ ನಿರ್ವಹಿಸಿರ್ತಾರೆ. ತದನಂತರ ನಾಲ್ಕು ದಶಕಗಳ ಕಾಲ karnataka ರಾಜ್ಯ ಕ್ರಿಕೆಟ್ ಮಂಡಳಿಯಲ್ಲೇ ಇವರು ಸೇವೆಯನ್ನ ಸಲ್ಲಿಸ್ತಾರೆ. ಹತ್ತೊಂಬತ್ ನೂರ ಎಪ್ಪತ್ತೇಳರಿಂದ ಹತ್ತೊಂಬತ್ ನೂರ ಎಂಬತ್ತರವರೆಗೆ ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರಾಗಿದ್ದಂತ ಎಂ ಚಿನ್ನಸ್ವಾಮಿ ಅವರ ಹೆಸರನ್ನ ಈ ಸ್ಟೇಡಿಯಂಗೆ ಕೊಡಲಾಗುತ್ತೆ. ಇನ್ನು ಈ chinnaswamy stadium ಹತ್ತೊಂಬತ್ ನೂರ ಅರವತ್ತೊಂಬತ್ತರಲ್ಲಿ ಲೋಕಾರ್ಪಣೆಗೊಳ್ಳುತ್ತೆ. ಅದಾದ ಬಳಿಕ ಸಾಕಷ್ಟು ದಿಗ್ಗಜರು, ಸಾಕಷ್ಟು ಹೆಸರು ಮಾಡಿರುವಂತಹ ಕ್ರಿಕೆಟ್ ಆಟಗಾರರು ಈ ಒಂದು ಸ್ಟೇಡಿಯಂನಲ್ಲಿ ಆಟವಾಡಿ ಸಾಕಷ್ಟು ಮಟ್ಟದಲ್ಲಿ ರನ್ ಆಗಿರ್ಬೋದು, ವಿಕೆಟ್ಗಳನ್ನಾಗಿರ್ಬೋದು, ಇದೆಲ್ಲವನ್ನ ಮಾಡಿರುವಂತಹ ಹೆಸರು ಈ ಸ್ಟೇಡಿಯಂಗೆ ಇದೆ.
ಚಿನ್ನಸ್ವಾಮಿ ಸ್ಟೇಡಿಯಂ ಕೀರ್ತಿ ಸಾಕಷ್ಟಿದೆ. ಇನ್ನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಏನೆಲ್ಲ ವಿಶೇಷತೆಗಳಿದೆ ಅನ್ನೋದನ್ನ ನೋಡೋದಾದ್ರೆ, ಹತ್ತೊಂಬತ್ ನೂರ ಅರವತ್ತೊಂಬತ್ತರಲ್ಲಿ ಲೋಕಾರ್ಪಣೆಗೊಂಡಂತ ಈ ಸ್ಟೇಡಿಯಂ ಅಲ್ಲಿ ಮೊದಲನೇದಾಗಿ ಐವತ್ತೈದು ಸಾವಿರ ಆಸನವುಳ್ಳ ವ್ಯವಸ್ಥೆ ಇದೆ. ಜೊತೆಗೆ ಸೋಲಾರ್ ಪ್ಯಾನೆಲ್ಗಳ ವ್ಯವಸ್ಥೆಯನ್ನ ಈ ಸ್ಟೇಡಿಯಂ ಹೊಂದಿದೆ. ಜೊತೆಗೆ ಮೊದಲನೇದಾಗಿ ಅಂದ್ರೆ ಪ್ರಥಮ ಬಾರಿಗೆ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ವಿಶ್ವ ಸುಂದರಿಯ ಸ್ಪರ್ಧೆಯನ್ನ ಈ ಜಾಗದಲ್ಲೇ ನಡೆಸಲಾಗಿತ್ತು. ಅಷ್ಟೇ ಅಲ್ಲದೆ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಸಬ್ವೇ ಡ್ರೈನೇಜ್ ಅಂದ್ರೆ ಇದೇ ಒಂದು ಸ್ಟೇಡಿಯಂ ಅಲ್ಲಿ ಮಾತ್ರ ಸಬ್ವೇ ಡ್ರೈನೇಜ್ ವ್ಯವಸ್ಥೆಯನ್ನ ಮಾಡಲಾಗಿರುವಂತಹ ಪ್ರಥಮ ಸ್ಟೇಡಿಯಂ ಚಿನ್ನಸ್ವಾಮಿ ಸ್ಟೇಡಿಯಂ ಆಗಿದೆ. ಹಾಗಾಗಿ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಸಾಕಷ್ಟು ಪ್ರಾಮುಖ್ಯತೆ ಇದೆ. ಅದರಲ್ಲೂ ಕೂಡ ನಗರದ ಮಧ್ಯಭಾಗದಲ್ಲೇ, ಹೃದಯ ಭಾಗದಲ್ಲೇ ಚಿನ್ನಸ್ವಾಮಿ ಸ್ಟೇಡಿಯಂ ಇರೋದು. ಆದ್ರೆ ಆರ್ ಸಿ ಬಿ ಕಾಲ್ತುಳಿತದ ನಂತರ ಚಿನ್ನಸ್ವಾಮಿ ಸ್ಟೇಡಿಯಂ ಅನ್ನ ಸರ್ಕಾರ ನಾವು ಸ್ಥಳಾಂತರಗೊಳಿಸ್ತೇವೆ, ಬದಲಾವಣೆ ಮಾಡ್ತೇವೆ, ಈಗಿರುವ ಸ್ಟೇಡಿಯಂ ಅನ್ನ ನಾವು ತೆಗೆದು ಹಾಕ್ತೀವಿ, ಈ ಸ್ಟೇಡಿಯಂ ನಮಗೆ ಬೇಡ ಅನ್ನುವಂತ ನಿಟ್ಟಿನಲ್ಲಿ ಒಂದಿಷ್ಟು ಹೇಳಿಕೆಯನ್ನ ಜನರಿಗೆ ತಲುಪಿಸಿದ್ದಾರೆ. ಇನ್ನು ಚಿನ್ನಸ್ವಾಮಿ ಸ್ಟೇಡಿಯಂ ಎಲ್ಲಿಗೆ ಹೋಗ್ಬೋದು, ಎಲ್ಲಿ ಬದಲಾವಣೆ ಆಗ್ಬೋದು, ಯಾವ ಪ್ಲೇಸ್ ಅಲ್ಲೇ ಮಾಡ್ಬೋದು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಚಿನ್ನಸ್ವಾಮಿ ಸ್ಟೇಡಿಯಂ ಏನಾದ್ರೂ ಸ್ಥಳಾಂತರ ಆದ್ರೆ ದೇವನಹಳ್ಳಿಯ ವಿಮಾನ ನಿಲ್ದಾಣದ ಬಳಿ ಮಾಡಬಹುದು. ಯಾಕಂದ್ರೆ ದೇವನಹಳ್ಳಿ ವಿಮಾನ ನಿಲ್ದಾಣ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಅಲ್ಲಿ ಇನ್ನು ಬಸ್ಗಳ ವ್ಯವಸ್ಥೆ ಆಗಿರ್ಬೋದು, ಓಡಾಡೋದಕ್ಕೆ ಚೆನ್ನಾಗಿರುವಂತ ರೋಡ್ಗಳಾಗಿರ್ಬೋದು, ವಾಣಿಜ್ಯ ವಿಮಾನಕ್ಕೆ ಏನೆಲ್ಲ ಬೇಕು ಆ ಎಲ್ಲಾ ವ್ಯವಸ್ಥೆಗಳು ಇಲ್ಲಿ ಇರೋದ್ರಿಂದ ಇಲ್ಲಿ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಎರಡನೇದಾಗಿ ಯಲಹಂಕ ಅಥವಾ ಹೆಬ್ಬಾಳ ಜಾಗದಲ್ಲಿ ಮತ್ತೆ ಸ್ಟೇಡಿಯಂ ಅನ್ನ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಯಲಹಂಕದಲ್ಲೂ ಕೂಡ ಇನ್ನ ಫ್ಯೂಚರ್ ಡೇಸ್ ಅಲ್ಲಿ ಮೆಟ್ರೋ ಆಗ್ತಾ ಇರುವಂತದ್ದು, ಮೆಟ್ರೋ ಬರುತ್ತೆ. ಅಷ್ಟೇ ಅಲ್ಲದೆ ಅಲ್ಲೂ ಕೂಡ ಸಾಕಷ್ಟು ಬಸ್ಗಳ ವ್ಯವಸ್ಥೆ ಇದೆ. ಆದ್ರೆ ಈ ಯಲಹಂಕ ಅಥವಾ ಹೆಬ್ಬಾಳ ಭಾಗದಲ್ಲಿ ಮಾಡಿದ್ದಾದಲ್ಲಿ ಒಂದಿಷ್ಟು ಟ್ರಾಫಿಕ್ ನಿರ್ವಹಣೆಗೆ ಒಂದಿಷ್ಟು ಕ್ರಮಗಳನ್ನ ಮತ್ತೆ ಸರ್ಕಾರ ತರಬೇಕಾಗುತ್ತೆ. ಪೊಲೀಸ್ ಇಲಾಖೆ ಕೂಡ ಟ್ರಾಫಿಕ್ ನಿಯಂತ್ರಣ ಮಾಡೋದಕ್ಕೆ ಒಂದಿಷ್ಟು ಕ್ರಮಗಳನ್ನ ಅನುಸರಿಸಬೇಕಾಗುತ್ತೆ. ಇನ್ನು ಈ ಎರಡು ಜಾಗ ಬಿಟ್ರೆ ಬೆಂಗಳೂರಿನ ಟರ್ಫ್ ಕ್ಲಬ್ ಅಲ್ಲಿ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಅಷ್ಟಕ್ಕೂ ಟರ್ಫ್ ಕ್ಲಬ್ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಇಲ್ಲಿ ಒಂದಿಷ್ಟು ರಿಪೇರಿ ಕೆಲ್ಸಗಳು ಆಗ್ಬೇಕಿರುವಂತದ್ದು, ರಿನೋವೇಟ್ ಮಾಡ್ತೀವಿ ಅಂತ ಈಗಾಗ್ಲೇ ಹಿಂದೆ ಕೂಡ news ಇತ್ತು, ಇನ್ನೂ ಕೂಡ ಮಾಡಿಲ್ಲ. ಆದ್ರೆ ಮಾಡ್ತಾರಾ? ಹಾಗೇನಾದ್ರೂ ಟರ್ಫ್ ಕ್ಲಬ್ಗೆ ಏನಾದ್ರೂ ರೀ ಇನೋವೇಷನ್ಸ್ ಏನಾದ್ರೂ ಮಾಡಿದ್ರೆ ಅಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಆಗಬಹುದು ಅನ್ನುವಂತ ಹೇಳಿಕೆಗಳು ಕೂಡ ಕೇಳಿ ಬರ್ತಾ ಇದೆ. ಅಷ್ಟೇ ಅಲ್ಲದೆ ಈ ಪ್ಲೇಸ್ ಕೂಡ ಬೆಂಗಳೂರಿನ ಮಧ್ಯಭಾಗದಲ್ಲಿದೆ. ಅಷ್ಟೇ ಅಲ್ಲದೆ ಪುನರ ಅಭಿವೃದ್ಧಿಯ ಚರ್ಚೆ ಇರೋದ್ರಿಂದ ಇಲ್ಲೇ ಸ್ಟೇಡಿಯಂ ಆಗುತ್ತೆ ಅಂತ ಹೇಳಿ ಕೆಲವರು ಕೂಡ ಹೇಳ್ತಾ ಇದ್ದಾರೆ. ಇನ್ನು ಈ ಮೂರು ಪ್ಲೇಸ್ ನ ಹೊರತುಪಡಿಸಿ ನಾಯಂಡಹಳ್ಳಿಯಲ್ಲೂ ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂ ಅಂತಹ ಒಂದು ಸ್ಟೇಡಿಯಂ ಅನ್ನ ಮಾಡೋದಕ್ಕೆ ಸಾಕಷ್ಟು ಜಾಗಗಳಿದೆ. ಅಲ್ಲಿ ಈಗಾಗಲೇ ಒಂದಿಷ್ಟು ಏನು ಮೈದಾನಗಳಿದೆ, ಅದನ್ನೇ ಸ್ಟೇಡಿಯಂ ಆಗಿ ಕನ್ವರ್ಟ್ ಮಾಡಬಹುದು ಅನ್ನುವಂತ ಹೇಳಿಕೆಗಳು ಹೇಳಲಾಗ್ತಾ ಇದೆ.
ಇಷ್ಟಕ್ಕೂ ಎಲ್ಲ ಪ್ಲೇಸ್ಗಳು ಜಸ್ಟ್ ಊಹಾಪೋಹಗಳು. ಇದರಲ್ಲಿ ಯಾವುದೇ ರೀತಿಯಾದಂತ ನಿರ್ದಿಷ್ಟ ಹೇಳಿಕೆನ ಸರ್ಕಾರ ಇನ್ನೂ ನೀಡಿಲ್ಲ. ಇಲ್ಲೇ ಮಾಡ್ತೀವಿ ಅನ್ನುವಂತ ಕನ್ಫರ್ಮೇಶನ್ ಕೂಡ ಇಲ್ಲ. ಆದ್ರೆ ಈ ಈ ಪ್ಲೇಸ್ ನಲ್ಲಿ ಮಾಡಬಹುದು ಅನ್ನುವಂತ ಸಮೀಕ್ಷೆಯನ್ನ ಮಾಡ್ಲಾಗ್ತಾ ಇದೆ. ಆದ್ರೆ ಈ ಎಲ್ಲಾ ನಿರ್ಧಾರಗಳು ಸರಿ, ಈ ಎಲ್ಲಾ ವ್ಯವಸ್ಥೆಗಳು ಸರಿ, ವಿಶೇಷತೆಗಳು ಸರಿ. ಆದ್ರೆ ಸರ್ಕಾರ ಈ ರೀತಿಯಾದಂತ ಹೇಳಿಕೆಯನ್ನ ಕೊಟ್ಟಿರೋದು ನಿಜಕ್ಕೂ ಮಾಡಬೇಕು ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಟಿದ್ದಾರಾ, ಅಥವಾ ಸುಮ್ಮನೆ ಸುಖ ಸುಮ್ಮನೆ ಈಗ ನಡೆದಿರುವಂತ ಘಟನೆ ಏನು ಕಾಲ್ತುಳಿತ ವಿಜಯೋತ್ಸವದ ವೇಳೆ ಕಾಲ್ತುಳಿತ ಹಾಕಿ ಹನ್ನೊಂದು ಜನ ಮೃತಪಟ್ಟಿದ್ದಾರೆ, ನಲವತ್ತೈದು ಜನಕ್ಕೂ ಹೆಚ್ಚು ಜನ ಗಾಯ ಆಗಿದ್ದಾರೆ. ಈ ವಿಚಾರವನ್ನ ಮರೆಸಬೇಕು ಅಥವಾ ಡೈವರ್ಟ್ ಮಾಡಬೇಕು ಅಥವಾ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಮುಜುಗರ ಆಗ್ತಾ ಇದೆ, ಇದ್ರ ಬಗ್ಗೆ ಜನರು ಮಾತನಾಡ್ತಾ ಇದ್ದಾರೆ ಅಥವಾ ನಮ್ಮಲ್ಲಿರೋ ವಿರೋಧ ಪಕ್ಷಗಳೇ ಮಾತನಾಡ್ತಾ ಇದ್ದಾರೆ ಅನ್ನುವಂತ ವಿಚಾರವಾಗಿ ಈ ವಿಚಾರವನ್ನ ಹೇಳಿದ್ದಾರೆ ಗೊತ್ತಿಲ್ಲ. ಆದ್ರೆ ಇನ್ನೂ ಕೂಡ ಯಾವುದೇ ಅಧಿಕೃತ ಮಾಹಿತಿ ಹೊರಬಿದ್ದಿಲ್ಲ. ಒಂದು ವೇಳೆ chinnaswamy stadium ಏನಾದ್ರೂ ಬದಲಾವಣೆಗೊಂಡ್ರೆ ಖಂಡಿತವಾಗ್ಲೂ ಕ್ರಿಕೆಟ್ ಸಂಸ್ಥೆಗೆ ಹಾಗೂ ಕ್ರಿಕೆಟ್ ನೋಡುವಂತ ಪ್ರೇಕ್ಷಕರಿಗೆ ಸಾಕಷ್ಟು ಹೊಡೆತ ಬೀಳುತ್ತೆ. ಎಸ್, ಇದಿಷ್ಟು chinnaswamy stadium ಬಗ್ಗೆ ಚರ್ಚೆ. ಮತ್ತೊಂದು ವಿಚಾರದ ಜೊತೆಗೆ ಬರ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ ಜನಶ್ರೀ ನ್ಯೂಸ್. ಇದು ಜನರ ಧ್ವನಿ.